Then ಗೊತ್ತಾ ಇವ್ರು ಯಾರಂತ? His name Karoli ಟಕಾಸ್ ಅಂತ ಕರಿತೀವಿ. ಕರೋಲಿ ಟಕಾಸ್. ಏನಕ್ಕೆ ಇವನ್ ತೋರಿಸ್ತಾ ಇದ್ದೀವಿ ಅಂತ ಅಂದರೆ, ಒಲಿಂಪಿಕ್ಕಿಗೆ ರೆಡಿ ಆಗ್ತಾ ಇರ್ತಾನೆ ಇವನು ಹಂಗೇರಿ ದೇಶದಿಂದ. ಒಲಿಂಪಿಕ್ಕಲ್ಲಿ ಶೂಟರ್ ಆಗಬೇಕು ಅಂತ, ಶೂಟರ್ ಫುಲ್ ರೆಡಿಯಾಗಿ ಅವ್ರ ದೇಶದಲ್ಲಿ ಚಾಂಪಿಯನ್ ಆಗಿ ಅವ್ರ ದೇಶದಿಂದ ಸೆಲೆಕ್ಟ್ ಆಗಿ ಒಲಿಂಪಿಕ್ಕಿಗೆ ಆಯ್ಕೆನೂ ಆಗಿದ್ದಾನೆ. 42ರಲ್ಲಿ ಒಲಿಂಪಿಕ್ ನಡೆದರೆ is gold medalist in Olympic. ಹೋಗಬೇಕು. ಹೋಗೋ ಟೈಮಲ್ಲಿ ಯುದ್ಧ ಸ್ಟಾರ್ಟ್ ಆಗಿದೆ, ಹಿಟ್ಲರ್ ಸೈನ್ಯದ ಯುದ್ಧ. ಒಂದು ಬಾಂಬ್ ಗ್ರೆನೇಡ್ ಹಿಂಗೆ ಎಸಿಬೇಕು, ಕೈಯಲ್ಲೇ ಎಸಿತಾ ಇದ್ರು ಅವಾಗೆಲ್ಲ. ಹಿಂಗೆ ಎಸೆಯೋ ಟೈಮಲ್ಲಿ ಅದು ಅಲ್ಲೇ ಬ್ಲಾಸ್ಟ್ ಆಗೋಯ್ತು, ಇಡೀ ಕೈ ಗಾನ್. ಒಲಿಂಪಿಕ್ಕಲ್ಲಿ ಚಿನ್ನ ತರಬೇಕಿದ್ದ ಕೈ ಸುಟ್ಟು ಹೋಗಿದೆ ಪೂರ್ತಿ, ಬರ್ನ್ ಇಲ್ಲ ಇಲ್ಲ. ಇದು ಕನ್ನಡಿ ಮುಂದೆ ನಿಂತು ಎಡಗೈಯಲ್ಲಿ ಅಳಿಸ್ತಾನೆ, ಹಿಂಗೆ ಕಣ್ಣು ಒರ್ಸ್ಕೊತಾನೆ, ನನ್ನ ಚಿನ್ನದ ಪದಕ ಹೋಯ್ತಲ್ಲ ಅಂತ ಸೋಲ್ಜರ್. ಅವಾಗ ಹಿಂಗೆ ಒರ್ಸ್ಕೋಬೇಕಾದ್ರೆ ಅನ್ಕೋತಾನೆ, ಅರೆ ನಾನು ಮೊದಲು ಈ ಕೈಯಲ್ಲಿ ಒರ್ಸ್ಕೋತಿದ್ದೆ, ಇವತ್ತು ಕೈ ಇಲ್ಲ, ಈಗೇನು ಮಾಡ್ತಾ ಇದ್ದೀನಿ, ಈ ಕೈಯಲ್ಲಿ ಕಣ್ಣೀರು ಒರ್ಸ್ಕೊಂತ ಇದ್ದೀನಿ, ಕಣ್ಣೀರು ಒರ್ಸಕ್ಕೆ ಈ ಕೈಯಲ್ಲಿ ಆಗುತ್ತೆ ಅಂದಮೇಲೆ ಶೂಟ್ ಮಾಡಕ್ಕಿದ್ರಲ್ಲಿ ಯಾಕಾಗಲ್ಲ ಯೋಚನೆ ಮಾಡ್ತಾನೆ. ಗನ್ ಎತ್ಕೋತಾನೆ, ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಾನೆ, ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ. 48ರ ಒಲಿಂಪಿಕ್ಕಿಗೆ ಅವ್ರ ದೇಶದಿಂದ ಟೀಮ್ ಹೊರಡ್ತಾ ಇರತ್ತೆ. ಇವನು ಬರ್ತಾನೆ ಅಲ್ಲಿಗೆ. ಬಂದಾಗ ಎಲ್ಲರೂ ಏನನ್ಕೊಂಡಿದ್ರು, ಒಬ್ಬ ರಿಟೈರ್ಡ್ ಒಲಿಂಪಿಯನ್ನು ಇವನು ಬಂದು ನಮ್ಮನ್ನು ವಿಶ್ ಮಾಡಕ್ ಬಂದಿದ್ದಾನೆ ಅಂತ. ಬಟ್ ಇವನು ಬಂದು ಅವ್ರ ಪಕ್ಕಕ್ಕೆ ಲೈನಿಗೆ ನಿಲ್ತಾನೆ ಹಿಂಗೆ, ಎಲ್ರಿಗೂ ಶಾಕು, ಒಂದೇ ಕೈ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ. ಸ್ಪರ್ಧೆ ನಡೆಯುತ್ತೆ, ಎಡಗೈಯಲ್ಲಿ ಶೂಟ್ ಮಾಡ್ತಾನೆ, ಹೀಸ್ ಅ ಸೆಲೆಕ್ಟ್, ಒಲಿಂಪಿಕ್ಕಿಗೆ ಆಯ್ಕೆ ಆದ. ಒಲಿಂಪಿಕ್ಕಲ್ಲಿ ಬಂದು ಹಿಂಗಿಟ್ಟು ಶೂಟ್ ಮಾಡಿದ್ರೆ ಮಾಡಿದ ಅಷ್ಟು ಬುಲೆಟ್ಸ್ ಬುಲ್ಗೆ ಬೀಳ್ತವೆ. ಒಲಿಂಪಿಕ್ಕಲ್ಲಿ ಎರಡು ಎರಡು ಬಾರಿ ಚಿನ್ನ ತಗೊಂಡು ಹೋಗ್ತಾನೆ. ಯಾವ ಕೈಯಿಂದ? ಹೋದ ಕೈಯಿಂದ ಇನ್ನೊಂದು ಕೈ ತಗೊಂಡು. ನಮಗೆ ನಿಮಗೆ ಅಷ್ಟು ಕಷ್ಟ ಏನಾದರೂ ಬಂದಿದ್ಯಾ? ಕೈಯಿಂದನೇ ಲೈಫ್ ಅನ್ನೋದು ಕೈಯೇ ಕಳ್ಕೊಂಡು ಹೊಸ ಕೈಯಿಂದ ಬಂದಿದೀವ? ಇಲ್ಲ. ಚೋಟ ಮೋಟ ಕಷ್ಟಗಳು, ನಮ್ಮ ನಿಮ್ಮ ಕಷ್ಟ ಸಣ್ಣ ಸಣ್ಣ ಕಷ್ಟಗಳು, ನಮ್ಮ ನಿಮ್ಮ ಬಡತನ ಸಣ್ಣ ಸಣ್ಣ ಬಡತನ. ನೀವೇನು ಅಂದ್ಕೊಂಡಿದ್ದೀರಿ, ಧಾರವಾಡದಲ್ಲಿ ಬಂದು ಅಷ್ಟು ಸಾವಿರ ಕೊಟ್ಟು ಫೀಸ್ ಕೊಡೋ ಕೋಚಿಂಗ್ ತಗೋಬೇಕು, PGಗೆ ಇಷ್ಟು ಕೊಡಬೇಕು, ಅವಾಗ ಮಾತ್ರ ಸಕ್ಸಸ್ಸು? ನೋ, ಹಂಗೇನಿಲ್ಲ. ಏನೂ ಇಲ್ಲದೆ 2-3 ಸಾವಿರ ರೂಪಾಯಿ ಬುಕ್ಕು, ಏನೂ ಇಲ್ಲದೆ ಆಗಲ್ಲ. ಒಂದು 2-3 ಸಾವಿರ ರೂಪಾಯಿ ಬುಕ್ಕನ್ನು ಇಟ್ಕೊಂಡು ಒಂದು ವರ್ಷ ತಪಸ್ ಮಾಡಿಬಿಟ್ರೆ ನೀವು ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಆರ್ಡ್ರ್ ಹುಡ್ಕೊಂಡು ಬರುತ್ತೆ. ನಾ ಹಿಂದೆಲ್ಲ ಹೇಳ್ತಾ ಇರ್ತಿದ್ದೆ, ಋಷಿ ಮುನಿಗಳು ಕಲ್ ಮೇಲೆ ಕುತ್ಕೊಂಡು ಹಿಂಗೆ ಒಂದು ವರ್ಷಗಟ್ಟಲೆ ಹೇಳ್ತಿರ್ಲಿಲ್ಲ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾರು ಬರ್ಬೇಕಲ್ಲಿಗೆ? ಶಿವನೇ ಬರಬೇಕು. ಈಗ ನಾವು ನೀವು ಏನು ಮಾಡ್ತೀವಿ, ಶಿವ ವಿಷ್ಣು ಗಣಪತಿ ಎಲ್ಲರ ಹತ್ರ ಹೋಗ್ತಾ ಇದ್ದೀವಿ. ಅವ್ರು ಹಂಗೆ ಎಲ್ಲೂ ಹೋಗ್ತಿರ್ಲಿಲ್ಲ, ದೇವ್ರು ಬೇಕಂದ್ರೆ ಅಲ್ಲೇ ಕೂರ್ತಿದ್ರು. ಈ ನೀವು ಅಷ್ಟೇ, ಆ ಕೋಚಿಂಗ್ ಸೆಂಟ್ರು, ಈ ಕೋಚಿಂಗ್ ಸೆಂಟ್ರು, ಈ ಯೂಟ್ಯೂಬ್ ಚಾನಲ್ಲು, ಈ ಟೆಲಿಗ್ರಾಮು ಹಿಂಗೆ ಸುತ್ತೊಡೆಯೋ ಬದಲಿಗೆ ಸೀರಿಯಸ್ ಆಗಿ ಕುತ್ಕೊಳ್ರಿ. ಒಂದು ವರ್ಷ ಹುಚ್ಚರ ಥರ ಕುತ್ಕೋಬೇಕು ನೀವು. ಒಂದು ವರ್ಷ ಆದ್ಮೇಲೆ ಹುಡ್ಕೊಂಡು ಬಂದಿರ್ತಾನೆ ಭಗವಂತ. ಏನ್ ತಗೊಂಡು?
ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು, ಇನ್ನೇನೋ ಅಲ್ಲ. ಓಕೆ, ಅಪಾಯಿಂಟ್ಮೆಂಟ್ ಆರ್ಡರ್ ಸಮೇತ ಬರ್ತಾರೆ. ಹಾಗಾಗಿ ತಪಸ್ ಮಾಡೋದಂದ್ರೆ ಹಂಗೆ ಹಂಗೆ ಮಾಡ್ರಿ. ಅವತ್ತಿನ ತಪಸ್ಸಿಗೆ ದೇವರು ಬರ್ತಾ ಇದ್ರು, ಇವತ್ತಿನ ತಪಸ್ಗೂ ದೇವರ ರೂಪದಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಬರುತ್ತೆ. ಒಂದ್ಸರಿ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು ಅಂದರೆ ಎಷ್ಟು ಬಿಂದಾಸ್ ಲೈಫ್ ಅಂದರೆ you can't imagine. ನನಗೊಂದು ಚಪ್ಪಲಿ ತೊಗೊಳಕ್ಕೆ ದುಡ್ಡಿರ್ತಿರ್ಲಿಲ್ಲ ನಾನು ಡಿಗ್ರಿ ಇದ್ದಾಗ, ಸ್ಲಿಪ್ಪರ್ ಇರ್ತಿರ್ಲಿಲ್ಲ ನಮ್ಮ ಹತ್ರ, ಬರಿಗಾಲಲ್ಲಿ ಹೋಗ್ತಿದ್ವಿ ಕಾಲೇಜ್ಗೆಲ್ಲ. ಇವತ್ತು ವುಡ್ಲ್ಯಾಂಡ್ ಬೇಕಾ, ಲೂಯಿ ಫಿಲಿಪೆ ಬೇಕಾ, ಲೀ ಕೂಪರ್ ಬೇಕಾ, ಏನು ಬೇಕಾದ್ರೆ ತಗೋ. ಕಾರ್ ಬೇಕಾದ್ರೆ ಕಾರ್, ಫೋನ್ ಮಾಡ್ತಾರೆ ನಮಗೆ, ಸರ್ ಕಾರ್ ಬುಕ್ ಮಾಡ್ತೀರಾ ಅಂತ. ಬಟ್ಟೆ ಅಂಗಡಿಯಿಂದ ಫೋನ್ ಬರ್ತಾವೆ, ಸರ್ ಈಗ ಮಾನ್ಸೂನ್ ಸೇಲ್ ನಡೀತಿದೆ ಬರ್ರಿ ಅಂತ. ಮೀನ್ಸ್ ನಿಮ್ಮ ಹತ್ರ ಒಂದ್ಸರಿ ದುಡ್ಡು ಬಂತು ಅಂದರೆ ಜಗತ್ತೇ ನಿಮ್ಮ ಕೈಲಿರುತ್ತೆ. ಅದೇನೋ ಹೇಳ್ಬೋದು, ದುಡ್ಡೇ ಎಲ್ಲ ಅಲ್ಲ, ಭಾಷಣ ಮಾಡೋಕೆ ಚೆನ್ನಾಗಿರುತ್ತೆ ದುಡ್ಡು ಎಲ್ಲ ಅಲ್ಲ ಅಂತ. ಬಟ್ ದುಡ್ಡಿದ್ರೆ ಎಲ್ಲ ಅಲ್ಲದೆ ಇದ್ದರೂ ಒಂದಷ್ಟನ್ನಾದರೂ ತಗೋಬೋದು. ನಿಮ್ಮಮ್ಮನಿಗೆ ಹೆಲ್ತ್ ಸರಿ ಇಲ್ಲ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ದೀರಾ, 2 ಲಕ್ಷ ಕಟ್ಟು ನಿಮ್ಮಮ್ಮಂಗೆ ಹಾರ್ಟ್ ಆಪ್ರೇಷನ್ ಮಾಡ್ತೀವಿ ಅಂದಿದ್ದಾನೆ. ಏ ದುಡ್ಡೇ ಎಲ್ಲ ಅಲ್ಲ, ಸ್ವಲ್ಪ ಹೃದಯ ತೋರಿ ನನ್ನ ಮಮ್ಮಂಗೆ ಆಪ್ರೇಷನ್ ಮಾಡು, ಮಾಡ್ತಾನೆ ಅವನಾದರೂ? ಇಲ್ಲ. That's why you should go with that way. ಜಗತ್ತು ದುಡ್ಡಿನ ಕಡೆ ಹೋಗ್ತಾ ಇರ್ಬೇಕಾದ್ರೆ ನಾವು ಉಲ್ಟಾ ಹೋಗ್ತೀವಿ ಅಂತ ಹೋಗ್ಬಾರ್ದು. ದುಡ್ಡು ಅಂದರೆ ಸಿಕ್ಕಾಬಟ್ಟೆ ಅಂತಲ್ಲ, ಪ್ಲ್ಯಾನ್ಡ್ ಆಗಿ. ಈ ಕೆಲವರೆಲ್ಲ ಏನು, ಅಮ್ಮನ ಆಪ್ರೇಷನ್ಗೆ ದುಡ್ಡು ಬೇಕು, ನಮ್ಮ ಹತ್ರ 2 ಲಕ್ಷ ಇದೆ. ಕೆಲವರೆಲ್ಲ ಹಂಗಲ್ಲ, ನಮ್ಮ ಅಮ್ಮನ ಆಪ್ರೇಷನಿಗೆ ನನ್ನ ಹಾಸ್ಪಿಟ್ಲಲ್ಲೇ ಆಗಬೇಕು ಅಂತ ಅಂಥವ್ರು ಅಮೃತ್ ಪಾಲಾಗ್ಬಿಡ್ತಾರೆ, ಹಾಸ್ಪಿಟ್ಲೇ ಕಟ್ಸ್ಕೊಂಡ್ಬಿಡ್ತಾರೆ ಅವರು. ನಾವು ಡಾಕ್ಟ್ರಿಗೆ ದುಡ್ಡು ಕೊಡೋಕ್ಕೆ ಹೋಗ್ತಾ ಇರ್ತೀವಿ, ಅವ್ರು ಹಾಸ್ಪಿಟ್ಲೇ ಕಟ್ಸೋಕೆ ಹೋದಾಗ ಅಮೃತ್ ಪಾಲ್ ಅಂತವ್ರು ಆಗ್ಬಿಡ್ತಾರೆ. ಹಂಗಾಗ್ಬೇಡ್ರಿ, ಭ್ರಷ್ಟಾಚಾರ ಕರಪ್ಷನ್ ಬೇಡ. ಒಂದಿಷ್ಟು ದುಡ್ಡಿದ್ರೆ ಸಾಕು, ಅದಕ್ಕದೇ ನಡ್ಕೊಂಡು ಹೋಗುತ್ತೆ.